ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಇವತ್ತು ಟೆರೆಸ್ ಮೇಲೆ ಬಂದಿದ್ದೆ, ಸ್ವಲ್ಪ ವಾಕಿಂಗ್ ಮಾಡೋಣ, ಟೈಮ್ ಇದೆಯಲ್ವಾ ಅಂದ್ಬಿಟ್ಟು ಬಂದು ನೋಡಿದ್ರೆ ತುಂಬ ಚೆನ್ನಾಗಿದೆ ಇವತ್ತು ವಾತಾವರಣ. ಸಿಕ್ಕಾಪಟ್ಟೆ ಚಳಿ ಕೂಡ ಆಗ್ತಾಯಿತ್ತು. ಇವತ್ತು ದಾಸವಾಳ ಗಿಡದಲ್ಲಿ ಸ್ವಲ್ಪ ಮೊಗ್ಗು ಎಲ್ಲ ಚೆನ್ನಾಗಿ ಬಂದಿತ್ತು ಮೇಲಿರೋ ಗಿಡದಲ್ಲಿ. ಇನ್ನೊಂದೇನಪ್ಪ ನನಗೆ ಒಂದು ಆಶ್ಚರ್ಯವಾಗಿದ್ದು ಅಂದರೆ, ಇಲ್ಲಿ ರೋಸ್ ಗಿಡ ಹಾಕಿದ್ನಲ್ಲ, ಇಲ್ಲಿ ಬಿಸ್ ಅಂದರೆ ಇದು ಬೇಡ ಅಂತ ನಾನು ಈ ಕಡೆ ಮೇಲೆ ತೊಗೊಂಡು ಬಂದು ಬಿಸಾಕೋ ಥರ ಹಾಕಿದ್ದೆ. ಅದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಒಂಥರ ಚಿಗುರ್ಕೊಳ್ತಾ ಇದೆ. ಆದರೆ ಮನೆ ಹತ್ರ ಇರೋ ಗಿಡ ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ನೀರು ಎಲ್ಲ ಹಾಕಿದ್ರೂ ಅದು ಲೈಟಾಗಿ ಒಣಗ್ದಂಗೆ ಆಗಿದೆ. ಹಿಂಗೆ ಅನಿಸುತ್ತೆ, ನಾವು ನೋಡ್ದಿರ ಬಿಡೋದೇ ಎಷ್ಟೋ ಚೆನ್ನಾಗಿದೆ ಗಿಡಗಳು ಅನ್ನೋಂಗೆ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಮೇಲಿರೋ ರೋಸ್ ಗಿಡ. ಸರಿ, ಇನ್ನು ಸ್ವಲ್ಪ ದಿನ ಅಲ್ಲೇ ಇರಲಿ ಅಂತ ಬಿಟ್ಟಿದ್ದೀನಿ. ಸರಿ, ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೂ ಕೂಡ ಬಂದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರೋವಾಗ, ಸರಿ ತುಂಬ ದಿನವೇ ಆಗೋಗ್ಬಿಟ್ಟಿದೆ ಚಪಾತಿ ಮಾಡಿ, ಚಪಾತಿ ಮಾಡೋಣ. ಹಾಗೆ ನನ್ನ ಹಸ್ಬೆಂಡ್ ಬದನೆಕಾಯಿ ತಂದಿದ್ದರು. ಸರಿ ವಾಂಗಿಬಾತ್ ಮಾಡೋಣ ಅಂದ್ಕೊಂಡೆ, ಬೇಡ ಚಪಾತಿನೇ ಮಾಡೋಣ ಫಸ್ಟಿಗೆ ಅಂದ್ಬಿಟ್ಟು ಹಿಂದಿನ ದಿನ ಅಂದ್ಕೊಂಡಿದ್ದು ವಾಂಗಿಬಾತ್ ಮಾಡೋಣ ಅಂತ. ಸರಿ ಬೇಗನೆ ಎದ್ದಿದ್ದೀನಿ, ಇನ್ನೂ ಬೇಜಾನ್ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಮೊಸರು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಕಲಿಸ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿಗಳು ಅನ್ನೋದಕ್ಕೋಸ್ಕರ ಮೊಸರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ನಾದ್ಬಿಟ್ಟು ಒಂದು ಒಂದು ಹಾಫ್ ಆನ್ ಅವರು ಸೈಡ್ಗೆ ಎತ್ತಿಡ್ತೀನಿ. ಅಷ್ಟರಲ್ಲಿ ಈ ಕಡೆ ಬದನೆಕಾಯಿ ಎಲ್ಲ ಚೆನ್ನಾಗಿ ತೊಳೆದು ಇಟ್ಕೊಳ್ತೀನಿ ಈ ಕಡೆಗೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಕಾಫಿ ಬೇಕು ಅಂದರು. ಸರಿ ಅವ್ರಿಗೆ ಕಾಫಿ ಮಾಡಿಕೊಟ್ಬಿಡೋಣ ಅಂತ, ಯಾಕಂದರೆ ತುಂಬ ಚಳಿ ಇದೆ, ಅವರು ವಾಕಿಂಗ್ ಹೋಗ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗ್ತೀನಿ ಅಂತ ಇದ್ದರು. ಈಗ ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಬಾಟ್ಲೆಲ್ಲ ಕ್ಲೀನಾಗಿ ವಾಶ್ ಮಾಡಿ ನೈಟೇ ಇಟ್ಟಿದ್ದೆ. ಇವಾಗ ಎಣ್ಣೆ ಎಲ್ಲ ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಥರ ಬದನೆಕಾಯಿ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಕಡಲೆ ಬೀಜ ಕೂಡ ಹುರಿದಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಇನ್ನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದ ನಂತರ ಸಾಸಿವೆ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಬೇಕು. ಸಿಡಿದ ನಂತರ ಈರುಳ್ಳಿ ಹಾಕ್ಕೊಳ್ಬೇಕಾಗತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಕ್ಲೀನಾಗಿ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ಈ ಕಡೆ ಕಡಲೆ ಬೀಜ ಕೂಡ ಚೆನ್ನಾಗಿ ಹುರಿದಿದೆ. ಸ್ವಲ್ಪ ಒಂದೆರಡು ಕಾಳಷ್ಟು ಸೀದೋಗ್ಬಿಟ್ಟಿದೆ, ಅದನ್ನೆಲ್ಲ ತೆಗೆದಿಟ್ಕೊಂಡು ಸಿಪ್ಪೆ ಕೂಡ ತೆಗೆದು ಅದನ್ನು ಪೌಡ್ರು ಮಾಡ್ಕೊಳ್ತೀನಿ ಕಡಲೆ ಬೀಜನ. ಹಾಗೆಯೇ ಈ ಕಡೆ ಒಂದು ಮೂರು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಕ್ಲೀನಾಗಿ ಬೇಗ ಟೊಮೆಟೊ ಬೇಯುತ್ತೆ. ಬೆಂದ ನಂತರ ಈಗ ಕಟ್ ಮಾಡ್ಕೊಂಡಿರೋ ಬದನೆಕಾಯಿ ಎಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಫಸ್ಟು ಸ್ಟಾರ್ಟಿಂಗೇ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಟೊಮೆಟೊ ಚೆನ್ನಾಗಿ ಬೇಯಲಿ ಅನ್ನೋದಕ್ಕೋಸ್ಕರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷ ಬಿಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗುತ್ತೆ. ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಇನ್ನೇನು ಒಂದು ನಿಮಿಷ ಇದೆ ಸ್ಟವ್ ಆಫ್ ಮಾಡ್ತೀನಿ ಅನ್ನೋ ಟೈಮ್ಗೆ ಈಗ ಪೌಡ್ರು ಮಾಡ್ಕೊಂಡಿರೋ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಪ್ಪಗೆ ಬಂದಿದೆ, ನೀವು ಹುರಿಯುವಾಗ ಕ್ಲೀನಾಗಿ ನೋಡ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ನಾನು ಯಾವುದೋ ಜ್ಞಾನದಲ್ಲಿ ಅದು ಸ್ವಲ್ಪ ಲೈಟಾಗಿ ಸೀದೋದಂಗೆ ಆಗೋಗ್ಬಿಟ್ಟಿದೆ. ಈಗ ಕ್ಲೀನಾಗಿ ಇದು ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ನಿಮಿಷ ಬಿಟ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಆಯಿತು. ಬದನೆಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಕಡೆ ಚಪಾತಿ ಹಿಟ್ಟು ಅಷ್ಟೇ ತುಂಬ ಚೆನ್ನಾಗಿ ಸಾಫ್ಟಾಗಿದೆ. ಈಗ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಗಳು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಚಪಾತಿನ ಲೇಯರ್ ಲೇಯರ್ ಥರನೇ ಚಪಾತಿ ಮಾಡ್ಕೊಳ್ಳೋದು. ಆ ಥರ ಮಾಡಿದ್ರೇ ನಮಗೇನೋ ಒಂಥರ ತಿನ್ನೋದಕ್ಕೆ ಟೇಸ್ಟ್ ಅನಿಸುತ್ತೆ. ಈಗ ಚಪಾತಿ ಎಲ್ಲ ನಾದ್ಕೊಂಡು ಈಗ ಚಪಾತಿಗಳು ಕೂಡ ಮಾಡಿಟ್ಕೊಂಡ್ಬಿಡ್ತೀನಿ.
Fly so high, I'm hypnotized. What's up is down, what's left is right. Chasing stars and holding you.
Chapati ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ಟಿ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಈ ಕಡೆ ನನ್ನ ಹಸ್ಬೆಂಡ್ ಬಂದು ಟೀ ಮಾಡಿಕೊಡು ಒಂದು ಸ್ವಲ್ಪ ಅಂದರು. ನಾನು ಯಾವುದೋ ಜ್ಞಾನದಲ್ಲಿ ಈ ಕಡೆ ಹಾಲು ಕಾಯೋಕ್ಕಿಟ್ಟಿದ್ದೆ, ಕೈ ತಗಲು ಬಿಟ್ಟಿದೆ, ಹಾಲು ಪೂರ್ತಿ ಚೆಲ್ಲೋಯ್ತು. ಸರಿ, ಅವರಿಗೆ ಉಳಿದಿರೋ ಹಾಲಲ್ಲಿ ಟೀ ಮಾಡಿಕೊಟ್ಟೆ. ಎಲ್ಲ ಆಗಿದ ನಂತರ ನಾನು ಅಡುಗೆ ಮನೆ ಅವಸ್ಥೆ ನೋಡಬೇಕು. ಈ ಕಡೆ ಪಾತ್ರೆ ಫುಲ್ಲಾಗಿದೆ. ಚಪಾತಿ ಮಾಡಿದ್ರೆ ಅಂತೂ ಟೈಮ್ ಹೆಂಗೆ ಓಡುತ್ತೆ ಅಂತಲೇ ಗೊತ್ತಾಗಲ್ಲ. ಸ್ಟವ್ ಮೇಲೆ ಹಾಲು ಉಕ್ಕಿದೆ, ಎಲ್ಲ ಒಂದು ಕಡೆಯಿಂದ ಫುಲ್ಲು ಇದಾಗೋಗ್ಬಿಟ್ಟಿದೆ. ಈಗ ಪೂರ್ತಿ ಕ್ಲೀನ್ ಮಾಡೋಷ್ಟರಲ್ಲಿ ಒನ್ ಅವರ್ ಆಯಿತು. ಪೂರ್ತಿ ಕ್ಲೀನ್ ಮಾಡೋಕ್ಕೆ ತೋರಿಸಿದ್ರೆ ನಿಮಗೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ನಾನು ಕ್ಲಿಯರಾಗಿ ತೋರಿಸಿಲ್ಲ. ಇದಾದಮೇಲೆ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ತರಕಾರಿ ಕೂಡ ತಂದು ಕೊಟ್ಟರು. ಅಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸ್ಕೊಂಡೆ. ಮನೆದು ಮನೆ ಪೂಜೆ ಮುಗಿಸ್ಕೊಳ್ಳೋದೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆನಂತರ ಪಾಲಕ್ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದರು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಪಾಲಕ್ ಸೊಪ್ಪು ಹಾಕಿ ಸದ್ಯಕ್ಕೆ ಪಾಲಕ್ ಸೊಪ್ಪು ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ತಿಂಡಿಗೆ ಅಂದ್ಬಿಟ್ಟು. ಯಾಕಂದರೆ ಶುಕ್ರವಾರ ಆಗಿರೋದ್ರಿಂದ ಸಿಂಪಲಾಗಿ ಬೇಳೆ ಸಾಂಬಾರು ಏನಾನ ಮಾಡ್ಕೊಳ್ತೀನಿ. ನಾಳೆ ತಿಂಡಿಗೂ ಬೇಕಾಗುತ್ತಲ್ವ, ಏನಾನ ಬೆಳಗ್ಗೆ ಶನಿವಾರ ಅಲ್ವಾ, ಬೇಗ ಏನಾನ ತಿಂಡಿಗೂ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ತೆಗೆದು ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾನು ಕರಿಬೇವು ಮಾತ್ರ ಯಾವಾಗಲೂ ಇದೇ ಥರ ಇಟ್ಕೊಳ್ತೀನಿ. ಫುಲ್ಲು ಕ್ಲೀನಾಗಿ ಬಿಡಿಸಿ ಹಾಕೋದ್ರಿಂದ ಎಲೆಗಳೆಲ್ಲ ಬೇಗ ಬಾಡೋಗುತ್ತೆ. ನಾನು ಹಳೇದು ತೋರಿಸಿದ್ನಲ್ಲ, ಆ ಕರಿಬೇವು ಬಂದು ಹದಿನೈದು ದಿನ ಆಗಿದೆ, ಇನ್ನೂ ಫ್ರೆಶ್ಶಾಗೇ ಇದೆ. ಅದಕ್ಕೋಸ್ಕರ ಕರಿಬೇವು ಕಡ್ಡಿ ಸಮೇತನೇ ಹಾಕ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ ಫ್ರೆಶ್ಶಾಗಿ. ಈಗ ಮೆಣಸಿನ್ಕಾಯಿ ಎಲ್ಲ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ಕ್ಲೀನಾಗಿ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೆಯೂ. ಆನಂತರ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಒಂದು ಮೂರು ದಿನಕ್ಕೆ ತರಕಾರಿ ತಂದಿಟ್ಕೊಂಡಿದ್ದೆ. ಈಗ ಜ್ಯೂಸೆಲ್ಲ ಮಾಡೋದ್ರಿಂದ ಕ್ಯಾರೆಟು ಬೀಟ್ರೋಟ್ ಮಾತ್ರ ಕಂಪಲ್ಸರಿ ತಂದೇ ತರ್ತೀವಿ. ಬೀಟ್ರೋಟು ಇನ್ನೊಂದು ಬಾಕ್ಸಲ್ಲಿ ಹಾಕಿಟ್ಟೆ. ಈಗ ತರಕಾರಿ ಎಲ್ಲ ಜೋಡಿಸಿದ ನಂತರ ನಾನಿವಾಗ ಸಿಂಪಲಾಗಿ ಹೆಸ್ರು ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಮನೇಲಿ ಎಲ್ಲರಿಗೂ ಹೀಟಾಗಿದೆ, ಒಂಥರ ಬಾಡಿ ಫುಲ್ಲು ಹೀಟ್ ಥರ ಆಗ್ತಾಯಿದೆ ಅಂತ ಅಂದರು, ಬಾಯಲ್ಲೆಲ್ಲ ಹುಣ್ಣು ಆಗ್ತಾಯಿದೆ ಅಂತ ಮಕ್ಕಳು ಅಂತ ಇದ್ರು. ಅದಕ್ಕೋಸ್ಕರ ತಂಪಾಗಿರೋ ಹೆಸ್ರು ಬೇಳೆಯಲ್ಲಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಈಗ ಹೆಸ್ರು ಬೇಳೆನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಬೇಳೆನ ತಗೊಂಡು ಹೆಸ್ರು ಬೇಳೆನ ಚೆನ್ನಾಗಿ ತೊಳೆದ ನಂತರ ಒಂದು ಮೂರು ವಿಷಲ್ನ ಕೂಗಿಸ್ಕೊಂಡ್ರೆ ಆಯಿತು. ಅದು ಕೂಗಿದ ನಂತರ ಒಂದು ಬಾಣಲಿ ಅಥವಾ ಒಂದು ಪಾತ್ರೆ, ನೀವು ಯಾವುದ್ರಲ್ಲಿ ಸಾಂಬಾರು ಮಾಡ್ಕೊಳ್ತೀರೋ ಅದನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡಿದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆ ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿದ ನಂತರ ಈಗ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಾಕು. ಇದು ನೀವು ಜಜ್ಜಿ ಹಾಕಿಲ್ಲ ಅಂದರೆ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಹಾಗೆ ಒಂದೇ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ತುಂಬ ಖಾರದ ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಇಲ್ಲ ನಿಮಗೆ ನಾರ್ಮಲ್ ಮೆಣಸಿನ್ಕಾಯಿ ಅಂದರೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿ ಹಾಕ್ಕೊಳ್ಬೋದಾಗುತ್ತೆ. ಇಲ್ಲ ನೀವು ಖಾರಕ್ಕೆ ಪೂರ್ತಿಯಾಗಿ ಮೆಣಸಿನ್ಕಾಯಲ್ಲೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಎರಡು ಯೂಸ್ ಮಾಡೋದ್ರಿಂದ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಮೂರು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಎಲ್ಲ ಬೇಯಿಸ್ಕೊಳ್ಬೇಕು. ಆನಂತರ ಹೆಸರುಬೇಳೆ ಕೂಡ ಚೆನ್ನಾಗಿ ಬೆಂದಿರುತ್ತೆ, ಅದನ್ನು ಹಾಕ್ಕೊಂಡು ನೀರಿನ ಹದ ನೋಡಿಕೊಂಡು ಆದಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾಕಂದರೆ ಇದು ತಣ್ಣಗಾದ್ಮೇಲೆ ಹೆಸರುಬೇಳೆ ಸಾಂಬಾರಲ್ವ, ಗಟ್ಟಿ ಬರುತ್ತೆ, ನೋಡಿಕೊಂಡು ಮೀಡಿಯಮಾಗಿ ಹಾಕ್ಕೊಳ್ಬೇಕಾಗುತ್ತೆ. ಈಗ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡಿ. ನನಗೆ ಖಾರ ಅಷ್ಟು ಸಾಲಲಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಕ್ಕೊಂಡು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟೆಲ್ಲ ಒಂದ್ಸಲ ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಆಯಿತು. ಈ ಕಡೆ ರೈಸು ಕೂಡ ಮಾಡಿಟ್ಕೊಂಡಿದ್ದೆ ಮಧ್ಯಾಹ್ನಕ್ಕೆ. ಹಾಗೆ ನನ್ನ ಹಸ್ಬೆಂಡು ಊಟಕ್ಕೂ ಕೂಡ ಬಂದರು. ಅಷ್ಟರಲ್ಲಿ ಈ ಕಡೆ ಹಪ್ಪಳ ಮಾಡಿಬಿಟ್ಟು ಹಾಗೆ ಮಜ್ಜಿಗೆ ಮೆಣಸಿನ್ಕಾಯಿ ಕೂಡ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ ಊಟಕ್ಕೆ.
ಊಟ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು ಮಧ್ಯಾಹ್ನದ್ದು. ಬಿಸಿ ಬಿಸಿ ಅನ್ನಕ್ಕೆ ಬೇಳೆ ಸಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡ್ಗೆ ಹಪ್ಪಳ ಎಲ್ಲ ಇದ್ದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಯಾರನ್ನ ಬಂದಿದ್ದು ಬಂದರು ಅಂದಿದ ತಕ್ಷಣವೇ ಈ ಥರ ಸಾಂಬಾರು ಸಿಂಪಲಾಗಿ ಮಾಡ್ಕೊಳ್ಬೋದು. ಈಗ ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟೆಲ್ಲ ಮಾಡಿ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡೆ. ಸಂಜೆ ಇನ್ನೊಂದ್ಸಲ ಬಾಗಿಲಿಗೆ ನೀರು ಹಾಕ್ಕೊಂಡು ಸುಮ್ಮನೆ ಬಾಗಿಲಿಗೆ ನೀರು ಚಿಮುಕ್ಸ್ಕೊಂಡು ಚಿಕ್ಕದಾಗಿ ರಂಗೋಲಿ ಬಿಟ್ಟಿದ್ದೆ ಬೆಳಗ್ಗೆ, ಅಷ್ಟೇನು ಚೆನ್ನಾಗಿರಲಿಲ್ಲ, ಸ್ವಲ್ಪ ಎಲ್ಲ ಅಳಿಸೋದಂಗಾಗಿತ್ತು ಹುಡುಗರು ಆಟ ಆಡಿಬಿಟ್ಟು. ಅದಕ್ಕೋಸ್ಕರ ಇವಾಗ ಎಲ್ಲ ಪೂರ್ತಿ ಇನ್ನೊಂದ್ಸಲ ಕ್ಲೀನ್ ಮಾಡಿಕೊಂಡು ಸಂಜೆ ಮೇಲೆ ದೀಪ ಹಚ್ಚೋದಲ್ವ ಇನ್ನೊಂದ್ಸಲ ಅಂದ್ಬಿಟ್ಟು ಕ್ಲೀನಾಗಿ ಒಲ್ ಎಲ್ಲ ಒರೆಸ್ಬಿಟ್ಟು ಮತ್ತೆ ಇನ್ನೊಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅರ್ಜೆಂಟಾಗಿ ಏನಾನ ಪೂಜೆ ಮಾಡಬೇಕು, ಇಲ್ಲ ಅರ್ಜೆಂಟಾಗಿ ಏನಾನ ಎಲ್ಲನ ಹೊರಡಬೇಕು ಅನ್ನೋವಾಗ ಈ ರಂಗೋಲಿ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ತುಂಬ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ. ಈಗ ಬಾಗಿಲು ಮುಂದೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ದೀಪಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾರ್ತಿಕ ಆಗಿರೋದ್ರಿಂದ ಪ್ರತಿದಿನ ಬಾಗಿಲಿಗೆ ದೀಪ ಹಚ್ಚಿಲ್ಲ ಅಂದರೆ ಏನೋ ಒಂಥರ ಸಮಾಧಾನನೇ ಇರಲ್ಲ. ಸಂಜೆ ಮೇಲೆ ದೀಪ ಕೂಡ ಹಚ್ಕೊಂಡು ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹುಡುಗರು ಬಂದರು, ಬಂದು ಮತ್ತೆ ಟ್ಯೂಷನ್ಗೆ ಎಲ್ಲ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಈ ಕಡೆ ಅಡುಗೆ ಇವತ್ತೇನು ಕೆಲಸ ಎಲ್ಲ, ಬರೀ ಪೂಜೆ ಮಾಡಿಕೊಂಡು ಸ್ವಲ್ಪ ಪೂಜೆ ಎಲ್ಲ ಮುಗಿದ ನಂತರ ಕೆಲವೊಂದು ವಿಡಿಯೋಸ್ಗೆ ವಾಯ್ಸ್ ಓವರ್ ಕೊಡಬೇಕಾಗಿತ್ತು. ವಾಯ್ಸ್ ಓವರೆಲ್ಲ ಕೊಟ್ಟೆ. ಅಷ್ಟೊತ್ತಿಗೆ ಏಳುವರೆ ಆಯಿತು. ಮಕ್ಕಳು ಕೂಡ ಬಂದರು, ಏನನ್ನ ಸ್ನ್ಯಾಕ್ಸ್ ಕೇಳ್ತಾಯಿದ್ರು. ಸರಿ, ನನ್ನ ಹಸ್ಬೆಂಡ್ ಹಿಂದಿನ ದಿನವೇ ಹಲ್ವಾ ತೊಗೊಂಡು ಬಂದಿಟ್ಟಿದ್ರು, ನಾನು ಕೊಟ್ಟೇ ಇರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಸರಿ, ಇವಾಗ ಸ್ನ್ಯಾಕ್ಸ್ ಏನಾನ ಮಾಡಬೇಕಲ್ಲ ಅಂದ್ಬಿಟ್ಟು ನಾನು ಈ ಹಲ್ವಾ ಇತ್ತಲ್ಲ ಇದನ್ನೇ ಕಟ್ ಮಾಡಿ ಕೂಡ ಕೊಟ್ಟಿದ್ದಾಯಿತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ತುಂಬ ತುಂಬ thanks ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.